ತಂದೆ, ತಾತ, ಮುತ್ತಾತನ ಹೆಸರಿನಲ್ಲಿ ಉಳಿದುಕೊಂಡಿರುವ ಎಲ್ಲ ಪಿತ್ರಾರ್ಜಿತ ಆಸ್ತಿ ಅಂದರೆ ಜಮೀನು ಅಥವಾ ಮನೆ, ಪ್ಲಾಟ್ ಹೀಗೆ ಎಲ್ಲ ಆಸ್ತಿಗಳನ್ನು, ಪಿತ್ರಾರ್ಜಿತ ಆಸ್ತಿಗಳನ್ನು ಪಡೆದುಕೊಳ್ಳಲು ಕೇವಲ ನೀವು Vamshavali ಅಂದರೆ ವಂಶವೃಕ್ಷ ದೃಢೀಕರಣ ಪ್ರಮಾಣಪತ್ರ ಇದ್ದರೆ ನಿಮ್ಮ ಪಿತ್ರಾರ್ಜಿತ ಆಸ್ತಿ ನಿಮ್ಮದಾಗುವುದಿಲ್ಲ. ಈ ಬಗ್ಗೆ ರಾಜ್ಯದ ಕಂದಾಯ ಇಲಾಖೆ ಹಾಗೂ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯ ಜೊತೆಗೆ ರಾಜ್ಯ ಸರ್ಕಾರವೂ ಕೂಡ ಅಧಿಕೃತವಾಗಿ 5 ಹೊಸ ರೂಲ್ಸ್ ಜಾರಿಗೆ ತರಲಾಗಿದ್ದು, ಈ 5 ಪ್ರಮುಖ ದಾಖಲೆಗಳು ಇರುವವರಿಗೆ ಮಾತ್ರ ಪಿತ್ರಾರ್ಜಿತ ಆಸ್ತಿಯು ತಮ್ಮ ಹೆಸರಿಗೆ ವರ್ಗಾವಣೆ ಮಾಡಿಕೊಳ್ಳಲು ಸಾಧ್ಯ. ಈ 5 ಬಗೆಯ ಹೊಸ ದಾಖಲೆಗಳು ಕಡ್ಡಾಯಗೊಳಿಸಿ ರಾಜ್ಯ ಸರ್ಕಾರವು ಅಧಿಕೃತವಾಗಿ ಆದೇಶಿಸಲಾಗಿದೆ. ಬನ್ನಿ, ನಿಮ್ಮ ಆಸ್ತಿಯು ಕೂಡ ಪಿತ್ರಾರ್ಜಿತ ಅಥವಾ ಪೂರ್ವಜರ ಆಸ್ತಿಯಾಗಿ ಉಳಿದುಕೊಂಡಿದ್ರೆ ಅದನ್ನು ಸರ್ಕಾರವು ಸೂಚಿಸಿರುವ ಹಾಗೂ ಕಂದಾಯ ಇಲಾಖೆ ಮತ್ತು ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯಲ್ಲಿ ಸೂಚಿಸಿರುವ ದಾಖಲೆಗಳಿದ್ರೆ ಮಾತ್ರ ಪಿತ್ರಾರ್ಜಿತ ಆಸ್ತಿಯನ್ನು ನಿಮ್ಮ ಹೆಸರಿಗೆ ಪಡೆದುಕೊಳ್ಳಲು ಸಾಧ್ಯವಾಗುತ್ತದೆ. ಬಹಳಷ್ಟು ವರ್ಷಗಳಿಂದ ಪಿತ್ರಾರ್ಜಿತವಾಗಿ ಉಳಿದುಕೊಂಡಿರುವ ಆಸ್ತಿಗಳನ್ನು ನಿಮ್ಮ ಹೆಸರಿಗೆ ಮಾಡಿಕೊಳ್ಳಲು ಅನೇಕ ಜಮೀನಿನ ಮಾಲೀಕರು ಹಾಗೂ ಮನೆ ಮಾಲೀಕರು ಹಾಗೂ ಪ್ಲಾಟ್ ಮಾಲೀಕರು ಹೀಗೆ ಎಲ್ಲ ಆಸ್ತಿಗಳನ್ನು ತಮ್ಮ ಹೆಸರಿಗೆ ಮಾಡಿಕೊಳ್ಳಲು ಕಚೇರಿಯಿಂದ ಕಚೇರಿಗೆ ಅಲೆದಾಡಿ ಸುಸ್ತಾಗಿ ಈ ದಾಖಲೆ ಆದಾಗ ಡೆತ್ ಸರ್ಟಿಫಿಕೇಟ್, ID card ಹೀಗೆ ಇನ್ನಿತರ ಸಾಕಷ್ಟು ದಾಖಲೆಗಳನ್ನು ಕೇಳಿ ನಮ್ಮನ್ನು ಸುಸ್ತಾಗಿಸಿ ಬಿಡುತ್ತಾರೆ. ಈಗ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ ಜೊತೆಗೆ ಕಂದಾಯ ಇಲಾಖೆ ಹಾಗೂ ರಾಜ್ಯ ಸರ್ಕಾರದಿಂದ Vamshavali ಪ್ರಮಾಣ ಪತ್ರದೊಂದಿಗೆ ಈ 5 ದಾಖಲೆಗಳು ಸಲ್ಲಿಸುವವರಿಗೆ ಮಾತ್ರ ಪಿತ್ರಾರ್ಜಿತ ಆಸ್ತಿಯನ್ನು ವರ್ಗಾವಣೆ ಮಾಡಿಕೊಡಲಾಗುತ್ತದೆ ಎನ್ನುವ ಬಗ್ಗೆ ಸ್ಪಷ್ಟವಾಗಿ ತಿಳಿಸಿದ್ದು, ನಿಮ್ಮ ಆಸ್ತಿಯು ಕೂಡ ಪಿತ್ರಾರ್ಜಿತವಾಗಿ ಮತ್ತು ತಂದೆ, ತಾತ ಅಥವಾ ಮುತ್ತಾತನ ಹಾಗೂ ಪೂರ್ವಜರ ಹೆಸರಿನಲ್ಲಿಯೇ ಉಳಿದುಕೊಂಡಿದ್ರೆ ಅದನ್ನು ಹೇಗೆ ನಿಮ್ಮ ಹೆಸರಿಗೆ ವರ್ಗಾವಣೆ ಮಾಡಿಕೊಳ್ಳಬೇಕು ಹಾಗೂ ಇತ್ತೀಚೆಗೆ ಅಧಿಕೃತವಾಗಿ ಸೂಚಿಸಿರುವ 5 ಹೊಸ ದಾಖಲೆಗಳು ಯಾವ್ಯಾವು ಎನ್ನುವ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಈಗಲೇ ಒಂದು ಲೈಕ್ ಮಾಡಿ. ಜೊತೆಗೆ ಎಷ್ಟು ದಿನದಲ್ಲಿ ನಿಮ್ಮ ಹೆಸರಿಗೆ ಪೂರ್ವಜರ ಆಸ್ತಿ ಯಾವುದೇ ದಾಖಲೆ ಪ್ರಮಾಣ ಪತ್ರಗಳು ಸರಿಯಾಗಿ ಸಿಗದೇ ಇದ್ದರೂ ಕೂಡ ಯಾವ 5 ಹೊಸ ಬಗೆಯ ದಾಖಲೆಗಳನ್ನು ಸಲ್ಲಿಸಿ ನಿಮ್ಮ ಹೆಸರಿಗೆ ಮಾಡಿಕೊಳ್ಬೇಕು, ಎಷ್ಟು ದಿನದಲ್ಲಿ ಆಗುತ್ತದೆ, ಅಗತ್ಯವಾಗಿ ಯಾರೆಲ್ಲ ಸಹಿಯ ಅಗತ್ಯವಿರುತ್ತದೆ, ಯಾವ ಅಧಿಕಾರಿಯನ್ನ ಸಂಪರ್ಕಿಸಬೇಕು, ಎಲ್ಲಿ ಮಾಡಿಕೊಡಲಾಗುತ್ತದೆ, ಈ ಎಲ್ಲ ಸಂಪೂರ್ಣ ಮಾಹಿತಿಯನ್ನ ನೀಡುತ್ತಿರುವುದು ಇದು ಒಳ್ಳೆಯ ಕೆಲಸ ಅನ್ನೋದಾದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ. ಅಜ್ಜ ಅಜ್ಜಿಯರು ಅಥವಾ ಮುತ್ತಜ್ಜರು ಆಸ್ತಿ ಮಾಡಿದ್ದರು ಎಂಬ ವಿಷಯ ನಿಮಗೆ ಕೇವಲ ಮೌಖಿಕವಾಗಿ ತಿಳಿದಿದೆಯೇ? ಆದರೆ ಆ ಜಾಗ ಎಲ್ಲಿದೆ, ಅದರ ಸರ್ವೆ ನಂಬರ್ ಎಷ್ಟು ಅಥವಾ ನೋಂದಣಿ ದಾಖಲೆಗಳು ಎಲ್ಲೆಲ್ಲಿವೆ ಎಂಬ ಬಗ್ಗೆ ನಿಮಗೆ ಕಿಂಚಿತ್ತೂ ಮಾಹಿತಿ ಇಲ್ಲವೇ? ನೆನಪಿಡಿ, ಸ್ಪಷ್ಟ ದಾಖಲೆಗಳಿಲ್ಲದ ಕಾರಣ ಇಂದು ಅನೇಕ ಕುಟುಂಬಗಳು ತಮ್ಮ ಹಕ್ಕಿನ ಆಸ್ತಿಯನ್ನು ಕಳೆದುಕೊಳ್ಳುತ್ತಿವೆ. ಕೇವಲ ಬಾಯಿ ಮಾತಿನಿಂದ ಆಸ್ತಿ ನಿಮ್ಮದಾಗುವುದಿಲ್ಲ. ಅದನ್ನು ಕಾನೂನುಬದ್ಧವಾಗಿ ನಿಮ್ಮ ಹೆಸರಿಗೆ ವರ್ಗಾಯಿಸಿಕೊಳ್ಳಲು ಕೆಲವು ನಿರ್ಣಾಯಕ ಹಂತಗಳನ್ನು ದಾಟಬೇಕಾಗುತ್ತದೆ.
ಹಾಗಾದರೆ ನಿಮ್ಮ ಪಿತ್ರಾರ್ಜಿತ ಸ್ವತ್ತನ್ನು ಪತ್ತೆ ಹಚ್ಚುವುದು ಹೇಗೆ? ಗಡಿ ಗುರುತಿಸುವುದು ಮತ್ತು ಕಳೆದು ಹೋದ ಹಕ್ಕನ್ನು ಮರಳಿ ಪಡೆಯಲು ನೀವು ಅನುಸರಿಸಬೇಕಾದ ಕಾನೂನು ಪ್ರಕ್ರಿಯೆಗಳೇನು? ನಿಮ್ಮ ಪೂರ್ವಜರ ಆಸ್ತಿಯನ್ನು ನಿಮ್ಮದಾಗಿಸಿಕೊಳ್ಳಲು ಬೇಕಾಗುವ ಅಗತ್ಯ ದಾಖಲೆಗಳು ಮತ್ತು ಸಂಪೂರ್ಣ ಮಾರ್ಗಸೂಚಿಯನ್ನು ನಾವು ಈ ವಿಡಿಯೋದಲ್ಲಿ ನಿಮಗಾಗಿ ವಿವರವಾಗಿ ನೀಡುತ್ತಿದ್ದೇವೆ. ಮಾಹಿತಿಯೇ ಶಕ್ತಿ, ತಡ ಮಾಡಬೇಡಿ, ನಿಮ್ಮ ಆಸ್ತಿಯ ಹಕ್ಕನ್ನು ಇಂದೇ ಭದ್ರಪಡಿಸಿಕೊಳ್ಳಿ. ಪಿತ್ರಾರ್ಜಿತ ಆಸ್ತಿಯನ್ನು ಕಂಡುಹಿಡಿಯುವುದು ಹೇಗೆ? ನಿಮ್ಮ ಪೂರ್ವಜರ ಆಸ್ತಿಯ ಮಾಲೀಕತ್ವವನ್ನು ಸ್ಥಾಪಿಸಲು ಮತ್ತು ಅದನ್ನು ನಿಮ್ಮ ಹೆಸರಿಗೆ ವರ್ಗಾಯಿಸಲು ಮೊದಲು ನೀವು ಮೂಲ ಮತ್ತು ನಿರ್ಣಾಯಕ ಕಾನೂನು ದಾಖಲೆಗಳನ್ನು ಶೋಧಿಸಬೇಕು ಮತ್ತು ಪರಿಶೀಲಿಸಬೇಕು. ಮನೆಯಲ್ಲಿರುವ ಹಳೆಯ ಪತ್ರಗಳ ಪರಿಶೀಲನೆ, ಮಾರಾಟ ಪತ್ರಗಳು, ಆಸ್ತಿಯನ್ನು ಯಾವ ದಿನಾಂಕದಂದು ಮತ್ತು ಯಾರಿಂದ ಖರೀದಿಸಲಾಗಿತ್ತು ಎಂಬುದನ್ನು ಇದು ದೃಢೀಕರಿಸುತ್ತದೆ. ಆಸ್ತಿ ವಿಭಜನೆ ಪತ್ರಗಳು, ಕುಟುಂಬ ಸದಸ್ಯರ ನಡುವೆ ಆಸ್ತಿ ಹೇಗೆ ಹಂಚಿಕೆಯಾಗಿದೆ ಎಂಬ ಮಾಹಿತಿ ನೀಡುತ್ತದೆ. ಉಡುಗೊರೆ ಪತ್ರಗಳು, ಆಸ್ತಿಯನ್ನು ಉಡುಗೊರೆಯಾಗಿ ನೀಡಿದ್ದರೆ ಈ ಪತ್ರಗಳನ್ನು ಪರಿಶೀಲಿಸಬೇಕು. ಕಂದಾಯ ದಾಖಲೆಗಳ ತನಿಖೆ, ಆಸ್ತಿ ಇರುವ ಪ್ರದೇಶದ ಕಂದಾಯ ಕಚೇರಿಗಳಲ್ಲಿ ಅಥವಾ ಕಂದಾಯ ಇಲಾಖೆಯ ಆನ್ಲೈನ್ ಪೋರ್ಟಲ್ಗಳಲ್ಲಿ ಈ ದಾಖಲೆಯನ್ನು ಪರಿಶೀಲಿಸಬೇಕು. ಪಹಣಿ, ಈ ಪ್ರಮುಖ ದಾಖಲೆಯು ಆಸ್ತಿಯ ಸರ್ವೆ ಸಂಖ್ಯೆ, ವಿಸ್ತೀರ್ಣ, ಸಾಗುವಳಿ ವಿವರಗಳು ಮತ್ತು ಹಿಂದಿನ ಮಾಲೀಕರ ಸಂಪೂರ್ಣ ಮಾಹಿತಿಯನ್ನು ಸ್ಪಷ್ಟವಾಗಿ ಒದಗಿಸುತ್ತದೆ. ಉಪನೋಂದಣಾಧಿಕಾರಿ ಕಚೇರಿಯಲ್ಲಿ ಶೋಧನೆ, ಆಸ್ತಿ ಪತ್ರ ದಾಖಲೆಗಳ ಹುಡುಕಾಟ. ಮನೆಯಲ್ಲಿ ಮೂಲ ಖರೀದಿ ಪತ್ರಗಳು ಸಿಗದಿದ್ದರೆ ನಿಮ್ಮ ಪೂರ್ವಜರ ಹೆಸರು ಮತ್ತು ಆಸ್ತಿ ಇರುವ ಸ್ಥಳದ ವಿವರಗಳನ್ನು ನೀಡಿ ಉಪನೋಂದಣಾಧಿಕಾರಿ ಕಚೇರಿಯಲ್ಲಿ ದಾಖಲೆಗಳನ್ನು ಹುಡುಕಬಹುದು. ಎನ್ಕಂಬರೆನ್ಸ್ ಸರ್ಟಿಫಿಕೇಟ್, ಆಸ್ತಿಯ ಇತ್ತೀಚಿನ ಮಾಲೀಕತ್ವದ ಇತಿಹಾಸವನ್ನು ತಿಳಿದುಕೊಳ್ಳಲು ಮತ್ತು ಆ ಆಸ್ತಿಯ ಮೇಲೆ ಯಾವುದೇ ಋಣಭಾರ ಇದೆಯೇ ಅಥವಾ ಇಲ್ಲವೇ ಎಂಬುದನ್ನು ಖಚಿತಪಡಿಸಿಕೊಳ್ಳಲು ಈ ಪ್ರಮಾಣಪತ್ರ ಅತ್ಯಗತ್ಯ. ಈ ದಾಖಲೆಗಳನ್ನು ಬಳಸಿಕೊಂಡು ಆಸ್ತಿಯ ಮಾಲೀಕತ್ವವನ್ನು ಕಾನೂನುಬದ್ಧವಾಗಿ ಸ್ಥಾಪಿಸಿದ ನಂತರವೇ ನಿಮ್ಮ ಹೆಸರಿಗೆ ವರ್ಗಾಯಿಸುವ ಪ್ರಕ್ರಿಯೆಯನ್ನು ಪ್ರಾರಂಭಿಸಬಹುದು. ನಿಮ್ಮ ಅಜ್ಜ ಅಜ್ಜಿಯರ ಆಸ್ತಿಯು ಬೇರೆಯವರ ಅತಿಕ್ರಮಣದಲ್ಲಿದ್ದರೂ ಅಥವಾ ಇನ್ನೂ ನಿಮ್ಮ ಹೆಸರಿಗೆ ವರ್ಗಾವಣೆಯಾಗದಿದ್ದರೂ ಸಹ ಆ ಆಸ್ತಿಯ ಮೇಲೆ ನಿಮಗೆ ಕಾನೂನುಬದ್ಧ ಹಕ್ಕು ಇದೆ. ಮೌಖಿಕ ಮಾಹಿತಿ ಅಥವಾ ಅತಿಕ್ರಮಣದಿಂದ ಕಳೆದು ಹೋಗಿರುವ ಆಸ್ತಿಯನ್ನು ಮರಳಿ ಪಡೆಯಲು ನೀವು ಈ ಮೂರು ನಿರ್ಣಾಯಕ ಹಂತಗಳನ್ನು ಅನುಸರಿಸಬೇಕು. ನಿಮ್ಮ ಉತ್ತರಾಧಿಕಾರದ ಹಕ್ಕನ್ನು ದೃಢೀಕರಿಸಿ. ಮೊದಲು ನೀವು ಆಸ್ತಿಯ ಕಾನೂನುಬದ್ಧ ಉತ್ತರಾಧಿಕಾರಿ ಎಂದು ಸಾಬೀತುಪಡಿಸಬೇಕು. ಕುಟುಂಬ ವೃಕ್ಷ ತಯಾರಿಸಿ. ಆಸ್ತಿಯ ಮೂಲ ಮಾಲೀಕರಿಂದ ಆಸ್ತಿಯು ನಿಮಗೆ ಹೇಗೆ ಬಂದಿದೆ ಎಂಬುದನ್ನು ತೋರಿಸುವ ಸಂಪೂರ್ಣ ಕುಟುಂಬ ವೃಕ್ಷ ತಯಾರಿಸಿ. ಹಿಂದೂ ಉತ್ತರಾಧಿಕಾರ ಕಾಯ್ದೆ 1956ರ ಅಡಿಯಲ್ಲಿ ಇದು ಮುಖ್ಯ. ಮರಣ ಪ್ರಮಾಣ ಪತ್ರ ಕಡ್ಡಾಯ. ಮೃತ ಪೂರ್ವಜರ ಮರಣ ಪ್ರಮಾಣ ಪತ್ರಗಳ ಸಂಗ್ರಹ ಅತ್ಯಗತ್ಯ. ಕಾನೂನು ನೋಟಿಸ್ ಕಳುಹಿಸಿ. ದಾಖಲೆಗಳ ಆಧಾರದ ಮೇಲೆ ಆಸ್ತಿಯನ್ನು ಅನುಭವಿಸುತ್ತಿರುವ ಇತರ ಕುಟುಂಬ ಸದಸ್ಯರು ಅಥವಾ ನಿವಾಸಿಗಳಿಗೆ ನಿಮ್ಮ ವಕೀಲರ ಮೂಲಕ ಕಾನೂನು ಸೂಚನೆ ಕಳುಹಿಸುವುದು ಮೊದಲ ಹೆಜ್ಜೆ. ಸರ್ಕಾರಿ ದಾಖಲೆಗಳಲ್ಲಿ ಹೆಸರು ಬದಲಾವಣೆ. ನಿಮ್ಮ ಹಕ್ಕು ದೃಢಪಟ್ಟ ನಂತರ ಕಂದಾಯ ದಾಖಲೆಗಳಲ್ಲಿ ನಿಮ್ಮ ಹೆಸರನ್ನು ಅಧಿಕೃತವಾಗಿ ಸೇರಿಸಬೇಕು.
ತಹಶೀಲ್ದಾರ್ಗೆ ಅರ್ಜಿ. ಸಂಗ್ರಹಿಸಿದ ಎಲ್ಲ ದಾಖಲೆಗಳೊಂದಿಗೆ ಆಸ್ತಿಯ ಉತ್ತರಾಧಿಕಾರಿಯಾಗಿ ನಿಮ್ಮ ಹೆಸರನ್ನ ಕಂದಾಯ ದಾಖಲೆಗಳಿಗೆ ವರ್ಗಾಯಿಸಲು ಸಂಬಂಧಿತ ತಹಶೀಲ್ದಾರ್ ಕಚೇರಿಗೆ ಅರ್ಜಿ ಸಲ್ಲಿಸಿ. ಕಂದಾಯ ಅಧಿಕಾರಿಗಳ ವಿಚಾರಣೆ. ಅರ್ಜಿ ಸ್ವೀಕರಿಸಿದ ನಂತರ ಕಂದಾಯ ಅಧಿಕಾರಿಗಳು ದಾಖಲೆಗಳನ್ನು ಪರಿಶೀಲಿಸಿ ನಿಮ್ಮ ಹಕ್ಕನ್ನು ದೃಢೀಕರಿಸಲು ಕಾನೂನುಬದ್ಧ ವಿಚಾರಣೆ ನಡೆಸುತ್ತಾರೆ. ಈ ಪ್ರಕ್ರಿಯೆಯಿಂದ ನಿಮ್ಮ ಹಕ್ಕು ಸರ್ಕಾರಿ ದಾಖಲೆಗಳಲ್ಲಿ ಅಧಿಕೃತವಾಗುತ್ತದೆ. ಕೋರ್ಟ್ ಮೆಟ್ಟಿಲೇರುವುದು. ಕೌಟುಂಬಿಕ ವಿವಾದಗಳು ಅಥವಾ ಅತಿಕ್ರಮಣಗಳಂಥ ಸಮಸ್ಯೆಗಳಿದ್ರೆ ನ್ಯಾಯಾಲಯದ ನೆರವು ಪಡೆಯುವುದು ಅನಿವಾರ್ಯವಾಗುತ್ತದೆ. ವಿಭಜನಾ ಮೊಕದ್ದಮೆ. ಆಸ್ತಿ ಹಂಚಿಕೆ ಬಗ್ಗೆ ಕುಟುಂಬ ಸದಸ್ಯರ ನಡುವೆ ಒಪ್ಪಂದ ಆಗದಿದ್ರೆ ನ್ಯಾಯಾಲಯದಲ್ಲಿ ಈ ಮೊಕದ್ದಮೆ ಹೂಡಬೇಕು. ಸ್ವಾಧೀನ ಮೊಕದ್ದಮೆ. ನಿಮ್ಮ ಆಸ್ತಿಯನ್ನ ಯಾರಾದರೂ ಅತಿಕ್ರಮಿಸಿಕೊಂಡಿದ್ರೆ ಅದನ್ನು ಮರಳಿ ಪಡೆಯಲು ಕೋರ್ಟ್ ಮೂಲಕ ಈ ಮೊಕದ್ದಮೆ ಹೂಡಲಾಗುತ್ತದೆ. ಭಾರತದಲ್ಲಿ ಆಸ್ತಿ ಹಂಚಿಕೆಗೆ ಸಂಬಂಧಿಸಿದಂತೆ ಹಲವು ರೀತಿಯ ನಿಯಮಗಳನ್ನು ಮಾಡಲಾಗಿದೆ. ಇತ್ತೀಚಿನ ವರದಿಯ ಪ್ರಕಾರ ಪೂರ್ವಜರ ಆಸ್ತಿಯಲ್ಲಿ ಅಜ್ಜ, ತಂದೆ ಮತ್ತು ಸಹೋದರ ಷೇರುದಾರರಾಗಿದ್ದರೆ ಅದರಲ್ಲಿ ಗಂಡು ಮತ್ತು ಹೆಣ್ಣು ಮಕ್ಕಳು ಪಾಲು ಪಡೆಯುತ್ತಾರೆ. ಪೂರ್ವಜರ ಆಸ್ತಿಯಲ್ಲಿ ಪಾಲು ಪಡೆಯುವ ಹಕ್ಕು ಹುಟ್ಟಿನಿಂದಲೇ ಸಿಗುತ್ತದೆ. ಈ ಜನರು ತಮ್ಮ ಪೂರ್ವಜರ ಆಸ್ತಿಯ ಮೇಲೆ ಹಕ್ಕನ್ನು ಹೊಂದಿದ್ದಾರೆ. ಮಗ ಮತ್ತು ಮಗಳು. ತಂದೆಯ ಆಸ್ತಿಯಲ್ಲಿ ಗಂಡು ಮತ್ತು ಹೆಣ್ಣು ಇಬ್ಬರು ಸಮಾನ ಹಕ್ಕುಗಳನ್ನು ಹೊಂದಿದ್ದಾರೆ. ತಂದೆಯ ಮರಣದ ನಂತರ ಈ ಹಕ್ಕು ಉಂಟಾಗುತ್ತದೆ. ಅಜ್ಜನ ಆಸ್ತಿ. ಅಜ್ಜನ ಆಸ್ತಿಯ ಮೇಲೆ ತಂದೆಗೆ ಹಕ್ಕಿದೆ. ತಂದೆಯ ನಂತರ ಮಗನಿಗೆ ಹಕ್ಕಿದೆ. ಈ ಬಗ್ಗೆ ಕಾನೂನುಗಳನ್ನು ಮಾಡಲಾಗಿದೆ. ಮೊಮ್ಮಕ್ಕಳು. ಅಜ್ಜ ಅಥವಾ ತಂದೆಯ ಆಸ್ತಿಯನ್ನು ವಿಂಗಡಿಸಿದಾಗ ಮೊಮ್ಮಕ್ಕಳ ಹಕ್ಕುಗಳು ಉದ್ಭವಿಸುತ್ತವೆ ಮತ್ತು ಅವರ ಪೋಷಕರ ಪಾಲು ಅವರಿಗೆ ಉತ್ತರಾಧಿಕಾರದ ಆಧಾರವಾಗಿದೆ. ಆಸ್ತಿ ಪ್ರಕಾರ. ಸ್ವತಂತ್ರ ಆಸ್ತಿ. ಆಸ್ತಿಯು ವೈಯಕ್ತಿಕವಾಗಿದ್ದರೆ, ಉದಾಹರಣೆಗೆ ಅಜ್ಜಿಯರು ಅದನ್ನು ಸ್ವತಃ ಖರೀದಿಸಿದರೂ ಅವರು ಬಯಸಿದಂತೆ ಅದನ್ನು ಭಾಗಿಸಬಹುದು. ಅವಿಭಕ್ತ ಕುಟುಂಬದ ಆಸ್ತಿ. ಎಲ್ಲ ಸದಸ್ಯರು ಅಂತಹ ಆಸ್ತಿಯ ಮೇಲೆ ಜಂಟಿ ಹಕ್ಕುಗಳನ್ನು ಹೊಂದಿರುತ್ತಾರೆ. ಇದನ್ನು ಪೂರ್ವಜರ ಆಸ್ತಿ ಎಂದು ಕರೆಯುತ್ತಾರೆ. ಉಯಿಲು. ಅಜ್ಜ ಅಥವಾ ತಂದೆ ಯಾವುದೇ ಆಸ್ತಿಗೆ ಉಯಿಲು ಮಾಡಿದ್ದರೆ ಆಸ್ತಿಯ ಹಂಚಿಕೆಯನ್ನು ವಿಲ್ ಪ್ರಕಾರ ಅನುಸರಿಸಲಾಗುತ್ತದೆ. ಪೂರ್ವಜರ ಆಸ್ತಿಯನ್ನು ಗುರುತಿಸಿ ದಾಖಲೆಗಳನ್ನು ನಿರ್ದಿಷ್ಟವಾಗಿ ಪರಿಶೀಲಿಸಬೇಕು. ದಾಖಲೆಗಳು ಕಂಡು ಬಂದಿಲ್ಲವಾದರೆ ನಿರುತ್ಸಾಹಗೊಳಿಸಬೇಡಿ ಮತ್ತು ಪ್ರಯತ್ನಿಸಿ. ಹಳೆಯ ದಾಖಲೆಗಳು. ಪೂರ್ವಜರ ಆಸ್ತಿಯನ್ನು ಖರೀದಿಸಿದ ಮನೆಯಲ್ಲಿ ಯಾವುದೇ ಮಾರಾಟ ಪತ್ರಗಳು, ವಿಭಜನೆ ಪತ್ರಗಳು ಅಥವಾ ಉಡುಗೊರೆ ಪತ್ರಗಳಿವೆಯೇ ಎಂದು ಪರಿಶೀಲಿಸಿ. ಪಹಣಿ. ಪಹಣಿ ದಾಖಲೆಗಳನ್ನು ಆಸ್ತಿ ಇರುವ ಪ್ರದೇಶದ ಕಂದಾಯ ಕಚೇರಿಯಲ್ಲಿ ತನಿಖೆ ಮಾಡಬೇಕು. ಈ ದಾಖಲೆಗಳು ಆಸ್ತಿ ಸರ್ವೆ ಸಂಖ್ಯೆ, ಪ್ರದೇಶ, ಸಾಗುವಳಿ ವಿವರಗಳು ಮತ್ತು ಹಿಂದಿನ ಮಾಲೀಕರ ವಿವರಗಳನ್ನು ಸ್ಪಷ್ಟವಾಗಿ ಹೇಳುತ್ತವೆ.
ವಂಶವೃಕ್ಷ: ಆಸ್ತಿಯ ಮೂಲ ಮಾಲೀಕರಿಂದ ಆಸ್ತಿಯು ನಿಮಗೆ ಹೇಗೆ ಬಂದಿದೆ ಎಂಬುದನ್ನು ತೋರಿಸುವ ಸಂಪೂರ್ಣ ವಂಶವೃಕ್ಷ ತಯಾರಿಸಿ. ಹಿಂದೂ ಉತ್ತರಾಧಿಕಾರ ಕಾಯ್ದೆ 1956ರ ಅಡಿಯಲ್ಲಿ ಇದು ತುಂಬ ಮುಖ್ಯ. ನೋಂದಣಿ ಕಚೇರಿ: ಆಸ್ತಿ ಖರೀದಿಗೆ ಸಂಬಂಧಿಸಿದ ಸಂಪೂರ್ಣ ವಿವರಗಳು ಲಭ್ಯವಿಲ್ಲದಿದ್ದರೆ ಪೂರ್ವಜರ ಹೆಸರು ಮತ್ತು ಆಸ್ತಿ ಇರುವ ಪ್ರದೇಶವನ್ನು ನೀಡುವ ಮೂಲಕ ಆಸ್ತಿ ಪತ್ರ ದಾಖಲೆಗಳನ್ನು ಉಪ ನೋಂದಣಿದಾರರ ಕಚೇರಿಯಲ್ಲಿ ಹುಡುಕಬಹುದು. ಇದನ್ನು ಎನ್ಕಂಬರೆನ್ಸ್ ಸರ್ಟಿಫಿಕೇಟ್ ಮೂಲಕವೂ ತಿಳಿಸಬಹುದು.